ನಮಸ್ಕಾರ ನಮಸ್ಕಾರ ಧನ್ಯಾರಿಗೆ ನಮಸ್ಕಾರ.
ಏನು ಇಟ್ಟೊತ್ತ ಎಲ್ಲಿ ಮಸ್ಯಾಕ್ ಹೋಗಿದ್ದೇನ?
ಇಲ್ರಿ, ಒಂದ್ ಇಟ್ಟ ಕೆಲಸ ಇತ್ತಾಳ್ರಿ.
ಏನಿತ್ತಂತದು?
ಜಮಖಂಡಿ ಸಂತಿಗೆ ನಮ್ಮ ಆಳುಗಳಿಗೆ ಚಾ ಕುಡಿಯಾಕ ಹಾಲು ಇದ್ರಿಕಿಲ್ರ, ಗಬ್ಬದ ಕೋಣ 4 ತರ್ಬೇಕಂತ ಹೋಗಿನ್ರಿ. ಇನ್ನ 4 ಲೀಟ್ರ್ ಹಿಡ್ದೈತ್ರಿ, ಆದ್ರೂ ಗಬ್ಬ ಬಡ್ಡ ಐತತ್ರ.
ಏನೋ ಕ್ವಾಣ ಗಬ್ಬ ಐತತ್ತ,
ಹೌದ್ರಿ, ಆದ್ರೂ ಬಡ್ಡ ಐತ್ರಿ.
ಏನ ಅದನ್ನ ಯೋಚಿಸ್ಕೊಳಕ್ ನೀವು ಹೋಗಿದ್ದೇನೆ?
ನಾ ಹೆಂಗ್ ಹೋಗಾಕ ಬರ್ತದ್ರಿ?
<laughs> ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚಣ ಪರಮಾತ್ಮನು. ಇದು ಶರಣರ ಬಾಯಲ್ಲಿ ಬಂದ್ರೆ ಮಾತ್ರ ಚಂದ. ಆದ್ರೆ ಸುಳ್ಳೇ ನಮ್ಮ ತಾಯಿ ತಂದೆ, ಸುಳ್ಳೇ ನಮ್ಮ ಬಂಧು ಬಳಗ. ಸುಳ್ಳು ವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚಣ ನಮ್ಮ ಮುತ್ತಾತರ. ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸತ್ಯ, ನ್ಯಾಯ, ನೀತಿ, ಧರ್ಮದ ಮೇಲೆ ಮೊಳೆ ಹೊಡೆದ ಜೀವನ ಸಾಗಿಸಿದರು ನಾವು. ಇನ್ನು ಈ ಶಿವಪುತ್ರ ಗೌಡನ ಕಾಲದಲ್ಲಿ ಸತ್ಯ, ನ್ಯಾಯ, ನೀತಿ ಅಂತ ಬದುಕ್ತೇನ?
ಚಾನ್ಸೇ ಇಲ್ಲ. ಸತ್ಯ, ನ್ಯಾಯ, ನೀತಿ ಅಂತ ಬದುಕಿದರೆ ಈ ಸಮಾಜದಲ್ಲಿ ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ಕೈ ಒಡ್ಡಿ ನಿಲ್ಲಬೇಕಾಗುತ್ತದೆ. ಅದೇ ಸತ್ಯ, ನ್ಯಾಯ, ನೀತಿ, ಧರ್ಮದ ಮೇಲೆ ಕಾಲಿಟ್ಟು ಅಟ್ಟಹಾಸದಿಂದ ಮೆರೆದರೆ ನನ್ನ ಹಾಗೆ ಕುಬೇರನಾಗಿರಬಹುದು ಈ ಕಲಿಯುಗದಲ್ಲಿ. ಇದು ಈ ಶಿವಪುತ್ರ ಗೌಡನ ಮೂಲ ತತ್ವ ಸಿದ್ಧಾಂತ. ಚಿತ್ ಸತ್ ಮೂರ್ತಿಗಳ ಚಿತ್ ಮೇಲಾಗಿ ಮಲಗಿರುವಾಗ ಯಕಚಿತ ಒಂದು ಪಡೆಕೊನ್ನೆ ನನ್ನ ಚಿತ್ ಕೆಡಿಸುವುದಂದ್ರೆ ಏನು? ಅದು ನೋಡ್ಕೊಂಡು ಸುಮ್ಕೊಂಡ್ರೆ ನನಗೆ ತಲೆ ಕೆಟ್ಟಿಲ್ಲ. ಲೇ ಧರ್ಮ, 10 ವರ್ಷದ ಹಿಂದೆ ಏನು ತಿಳಿಯದ ನನ್ನ ತಂಗಿಗೆ ಪ್ರೀತಿಯ ವಿಷಯದ ಬೀಜ ತಲೆಯಲ್ಲಿ ತುಂಬಿಸಿ ಅವಳನ್ನು ನನ್ನ ಮನೆಯಿಂದ ಓಡಿಸಿಕೊಂಡು ಹೋದೆಯಲ್ಲ ಮಗನೇ. ಆ ಸೇಡಿನ ಜ್ವಾಲೆ ನನ್ನ ಎದೆಯಲ್ಲಿ ಇನ್ನೂ ಉರಿತಾ ಇದೆ. ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯಿ ತೀರಿಸಿಕೊಳ್ಳದೆ ಹೋದರೆ ನನ್ನ ಹೆಸರು ಗೌಡ, ಆಹಾ, ಶಿವಪುತ್ರ ಗೌಡನೇ ಅಲ್ಲ. ಈ ಶಿವಪುತ್ರ ಗೌಡ ಅಂದ್ರೆ ಈ ಊರಾಗ ಕರುಣೆ ಇಲ್ಲದ ಕಟುಕ ದೇವರಿದ್ದಂಗ. ಈ ಜನ ನನ್ನ ಕ್ಯಾರೆಕ್ಟ್ರೇ ಅರ್ಥ ಮಾಡ್ಕೊಳ್ಳಲ್ಲ. जीते हैं उसको राख करते हैं, खाते हैं उसको आग करता है. ಈ ಶಿವಪುತ್ರ गौड़ निकला तो अंडर वन डान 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 कहता है. ಇದು ಈ ಶಿವಪುತ್ರ ಗೌಡಿಗೂ ಮೂಲ ತತ್ವ ಸಿದ್ಧಾಂತ.
ಅವನವನು ಶೆಟ್ಟಿ ಬೆಲ್ ಹಾಳಾಗಿ ಹೋಗ್ಯಾನೋ ಯಾಂಬಾಲ ಅಂತೀನಿ. ಅವನವನ ಸುದ್ದಿ ತರ್ತಾನಂತಾನ ಊರ್ ಮಂದಿ ಕಡೆ ಗುದ್ದಿಸ್ಕೋದಾಗೈತೆ ನಮ್ಮ ಬಾಳೆ. ಬರ್ಲಿ ಮಗ ಬರ್ಲಿ, ಇವತ್ತು ಏನಾರು ಸುದ್ದಿ ತಂದಿರ್ಲಿಕ್ಕಂದ್ರೆ ಅವನವನು ಹಿಂಬರಿಕೆ ಲೈಟಿಂಗ್ ಕಂಬ ಏರಿಸ್ತಾನ.
ನಮಸ್ಕಾರ ನಮಸ್ಕಾರ ಧನ್ಯಾರಿಗೆ ನಮಸ್ಕಾರ.
ಏನೋ ಇಟ್ಟೊತ್ತ ಎಲ್ಲಿ ಮಸ್ಯಾಕ್ ಹೋಗಿದ್ದೇನ?
ಇಲ್ರಿ, ಒಂದಿಟ್ಟ ಕೆಲಸ ಇತ್ತಾಳ್ರಿ.
ಏನಿತ್ತಂತದು?
ಜಮಖಂಡಿ ಸಂತಿಗೆ ನಮ್ಮ ಆಳುಗಳಿಗೆ ಚಾ ಕುಡಿಯಾಕ ಹಾಲು ಇದ್ರಿಕಿಲ್ರ, ಗಬ್ಬದ ಕೋಣ 4 ತರ್ಬೇಕಂತ ಹೋಗಿನ್ರಿ. ದಿನ 4 ಲೀಟರ್ ಹಿಡ್ದೈತ್ರಿ, ಆದ್ರೂ ಗಬ್ಬ ಬಡ್ಡ ಐತತ್ರ.
ಏನೋ ಕ್ವಾಣ ಗಬ್ಬ ಐತತ್ತ,
ಹೌದ್ರಿ, ಆದ್ರೂ ಬಡ್ಡ ಐತ್ರಿ.
ಏನ ಅದನ್ನ ಯೋಚಿಸ್ಕೊಳಕ್ ನೀವು ಹೋಗಿದ್ದೇನೆ?
ನಾ ಹೆಂಗ್ ಹೋಗಾಕ ಬರ್ತೈತ್ರಿ, ಹೋಗಿ ನೋಡ್ಕೊಂಡು ಬರ್ಬೇಕಂತ ಹೋಗಿನ್ರಿ.
ಹಂಗಲ್ಲೋ, ಈ ಊರಾಗ ಬಾಳ ನೀ ಮುಂದಿದೆಯತ್ತ ಗೊಬ್ಬದ ಕ್ವಾಣ ಇಳಿಸ್ಕೊಳಕ.
ಹೌದ್ರಲ್ಲ, ಗಬ್ಬದ ಕೋಣಾಕ್ರಿ ಎಂತಿಂತವ್ರನ್ನ ಇಳಿಸೇನತ್ತ, ಮತ್ತ ನಿಮ್ಮಂತವ್ರನ್ನ ಇಳಿಸೋದು ಏನು ದೊಡ್ಡ ಮಾತು.
ಹೌದಲೇ, ಮತ್ತೆ ನಿಮ್ಮಂತಾರ ನಮ್ಮ ಬೆನ್ ಹತ್ತಿದಾಗ ಮತ್ತೆ ಈ ಊರ್ ಮಂದಿ ನಮ್ಮ ಮರ್ಯಾದೆ ಕೊಡಂಗಿಲ್ಲ.
ಹೌದ್ರಿ, ಮತ್ತ ನಾ ಇರೋದು ಅದಕ್ರಿ.
ನಮ್ಮಂತಾರ ಮರ್ಯಾದೆ ತೆಗ್ಯಾಕ.
ಅಲ್ರಿ, ಮರ್ಯಾದೆ ಹೆಂಗ್ ತೆಗ್ಯಾಕ ಬರ್ತೈತ್ರಿ? ದನಿಯಾರ ನೀವು ಊರಾಗ ಕೆಲವು ಕೆಲವು ಮಂದಿ ಮಾತಾಡ್ತೈತಿ ನಿಮ್ಮದು.
ಹಾ, ಏನಂತ?
ನಾ ಬರೋ ಮುಂದೆ ಮಾತಾಡಕತ್ತಿದ್ರಿ. ಏ ಆ ನಿಮ್ಮ ಶಿವಪುತ್ರಪ್ಪ ಗೌಡ, ಆ ಶಿವಪುತ್ರಪ್ಪ ಗೌಡ ಅವ್ರ ತಂಗಿನ ಬಿಟ್ಟು ಕಳ್ಸ್ಯಾನ್ಲ. ನಿಮ್ಮ ಮನ್ಯಾಗ ಕೆಲ್ಸಕ್ಕಿದ್ದಲ್ಲ ಜೀತದಾಳ ಕೆಲಸ ಮಾಡವ ಧರ್ಮ್ಯಾನ ಜೋಡಿ ಬಿಟ್ಟು ಕಳ್ಸ್ಯಾನ. ಅವೇನು ಗಂಡ ಸಣ್ಣ ಅವ ಹಿಜಡೆ ಹಿಜಡೆ ಅಂದ್ರಿ ಅವ್ರು.
ಯಾರ ಮುಂದೆ ನಿಂತೆ ಮಾತಾಡ್ತಾನ ಕಬರ್ ಇರ್ಲಿ ಮಗನ, ಇಲ್ಲೇ ನಿನ್ನ ಹೋತ್ ಹಾಕ್ಬಿಟ್ರೆ ಹುಷಾರ್.
ಈ ಮಾತ ನಾ ಅನ್ನಕತ್ತಿಲ್ರಿ, ಊರಾಣ ಮಂದಿ ಹಿಂಗ ಮಾತಾಡಕತ್ಯಾರ.
ಏ ಶೆಟ್ಟಿ, ಈಗ ಹುಡುಗ ಆಗಲಾರ್ದ ಮಂದಿ ಅಪ್ರಚಾರ ಮಾಡಿದ್ರಲ್ಲಿ ಇಂತ ಚೆನ್ನಾಗಿ ಗೊತ್ತಿದೆ ಅಲ್ವಾ?
ಓಯಪ್ಪ, ಹೌದು
ಅವ್ರ ಬಗ್ಗೆ ಬಹಳ ವಿಚಾರ ಮಾಡಬಾರ್ದು.
ನೋಡ್ರಿ,
ವಿಚಾರ ಮಾಡಿದೀವಿ ಅಂದ್ರ ನಮ್ಮ ಟ್ವಿಚರ್ ಯಾರು ಇಲ್ಲ, ಮೊದಲು ತಿಳ್ಕೋ.
ಅದೆಲ್ಲ ಬರೋಬ್ಬರಿ ಐತ್ರಿ. ಆದ್ರೂ ಊರಾಗ ಮಂದಿ ಮಾತಾಡೋರಲ್ಲ, ಬರೋ ಹೊತ್ತಿನ್ಯಾಗ ಮಂದಿ ಏನೇನ್ ಮಾತಾಡ್ರಿ ಗೊತ್ತೈತೇನ್ರಿ?
ಏನಂತ? ಹಾ,
ಬಡ್ಡಿ ಉಸಿಲಿಗೆ ಹೋದಾಗ ಬರೇ ಮಂದಿ ತಿಂತ ನಾವು, ಮಂದಿ ತಿನ್ಬ್ಯಾಡ್ಲಿ, ಹೆಂಡಿ ತಿಂದು ಬದುಕ್ರಿ ಅಂದ್ರೆ ಅವ್ರ. ನಾವು
ಹೆಂಡತಿಂದ ಬದುಕಿದ್ರೆ ಒಬ್ಬರಿಗೆ ಮನೆ ಮುಂದೆ ಕೈ ಒಡ್ಡಿ ಭಿಕ್ಷಕ್ ನಿಲ್ಬೇಕಾಗತ್ತ ಮಗನ, ಹುಷಾರೇ.
ಅದಕ್ಕ ನಾವು ಮಾನ ಮರ್ಯಾದೆ ಇದ್ದವ್ರ ಹಗ್ಗ ತಗೊಂಡು ಊರ್ಲಾಕೊಂಡ್ ಸಾಯ್ಬೇಕ, ಹಂಗ ಮಾತಾಡ್ಯಾರ.
ಹಾ
ನಾನು ಅಣ್ಣಿ ಹಿಂಗ ಮಾತಾಡಕ್ ಹೋಗ್ಬ್ಯಾಡ್ರಿ, ನಮ್ಮ ಸಾವ್ಕಾರ ಊರಾಗ ಹಿಂಗ ಇದಿರಿಗೆ ಹೋಗುವತನ 7 ಹಿಡಿ ಸರ್ಪ ಬಂದ್ರು ಸರ್ದ್ ನಿಲ್ತೈತಿ.
ಹಾ,
ಮತ್ತ ಅಂತದ್ರೊಳಗ ನಮ್ಮ ಸಾವ್ಕಾರ ಹಂಗ ಮಾತಾಡ್ತೇನ ಅಂದ್ರಿ. ನಾನು ಅಣ್ಣಿ ಅನ್ಗುಡ್ದ ನನಗ ಏನಂತ ಗೊತ್ತೈತೇನ, ಏನೋ ನಿಂದು ತಿಂಡಿನ ಬಾಳ ಕಾಂತತ್ಲೆ ಮೊಮ್ಮಗನ ಅಂದ್ರ. ನಾನು ಅಣ್ಣಿ ಅದನ್ನ ಊರಾಣವ್ರಿ ನನಗ ಅಂದ್ರಿ.
ಯಾರಂದ್ರದನ? ಯಾರಿಗಂದ್ರು? ನಿನಗಂದಾರ.
ಹಾ, ನಾ ಅನ್ನಂತೆ ನಾನು ಅವ್ರಿಗೆ ಹೇಳಿನಿ, ನಂದು ತಿಂಡಿ ಅಂತೂ ಮುಗ್ದೈತಿಪ್ಪ, ನಮ್ಮ ಸಾವ್ಕಾರ ತಿಂಡಿ ಹೆಚ್ಚಾಗೈತಿ, ಬೇಕಾರ ಅಲ್ಲೇ ತೀರಿಸ್ಕೊಳಕಿ ಬಾ.
ಸತ್ಯ, ಈ ಶೂರಾಗ ತಿಂಡಿ ಅಂತ ಬಂದ್ರ ಮುಂದೆ ನಿಂದ್ರು ಮಗನ ಈ ಶಿವಪುತ್ರಪ್ಪ ಗೌಡ. ಈ ಶಿವಪುತ್ರಪ್ಪ ಗೌಡ ಜೊತೆ ತಿಂಡಿ ಬೆಳೆಸಿದ್ರ ಮಗನ ಹಿಂಡಿ ಕುಟ್ಟಾಕ ಅವರ ಕೈ ಇರಂಗಿಲ್ಲ, ಹುಷಾರಿರ್ಲಿ.
ನಾನು ಅದನ್ನೆಲ್ಲ ಹೇಳೇನ್ರಿ, ಆದ್ರೂ ಮಂದಿ ಮಾತಾಡೋರಲ್ಲ.
ಹಾ, ಮಾತಾಡ್ರ ಮಾತಾಡ್ಲಿ, ನಮಗೇನ ಪರಕ್ ಬರ್ತದ.
ಹ್ಞೂನ್ರಿ, ಎಂತಿಂತವ್ರ ಚಪ್ಪಲಿ ಹೊಡೆದ್ರ ಪರಕ್ ಆಗಿಲ್ಲ. ಮತ್ತೆ ಏ ಚಪ್ಪಾಳಿಗೆ ರೀ, ಹಿಂಗ್ ಚಪ್ಪಾಳಿಗೆ ಹೊಡೆದ್ರು ಪರಕ್ ಆಗಿಲ್ಲ.
ಹೊಡೆದ್ರ ಹೊಡೆದ ಬಿಡ ನಾವು ಹಾಡಿ ಏನ ತೀರ್ಸ್ಕೊಂಡ್ಬಿಡ್ಲಿ, ನೀ ಎಟ್ಟೈತ ನೋಡು.
ಹೆಂಗ ಮಾತಾಡ್ತೀರಿ ದನ್ಯಾರ?
ಹಂಗಲ್ವ ಅವ್ರು ನಿನ್ನ ಹೊಡೆದು ಹೋಗೋದ ಪಾಡ, ನೀ ಇಲ್ಲಿ ನಿಂತ ಒಬ್ರು ಕೈತಿಲ್ಲ ನಮ್ಮನೆ. ಅದನ್ನ ನೆನೆಸ್ಕೊಂಡ್ರೆ ನೋಡಿ ರಾತ್ರಿ ನಿದ್ದೆ ತಾವ.
ನಾ ನಿಮ್ಗೆ ಹೊಡ್ಯಾಕತ್ತೇನ್ರಿ, ಊರಾಗ ನಿಮ್ದು ಹಡಿತೇಜ್ ಮಾಡಾಕತ್ತೇನ್ರಿ.
ಮೊದಲು ಒಂದು ಹೊಡೆದ ಹತ್ತಿ ಪಿಟೇಜ್ ಮಾಡಿ ಆಮ್ಯಾಗ.
ಇರ್ಲಿ ಬಿಡ್ರಿ, ಏನಾರ ಆಗ್ವಲ್ತಕ್ಕ.
ಹಾ,
ಅವ ಏನೋ ಊರಿಗೆ ಬರಾಕತ್ತೇನಂತ.
ಯಾರು
ಅವ ರೀ ನಮ್ಮ ವೈರಿ ಧರ್ಮ ರೀ.
ಧರ್ಮ್ಯ? ಬೇಟೆನ ಬೇಟೆಗಾರ ಹುಡುಕೊಂಡು ಹೋಗೋದು ದೊಡ್ಡ ತಡ. ಆದ್ರೆ ಬೇಟಿಲಿ ಬೇಟೆಗಾರನ ಹುಡುಕೊಂಡು ಬರುವುದು ಈ ಶಿವಪುತ್ರ ಗೌಡನ ನಿಯಮ. ಹೌದಲ್ಲ ಸೆಟ್ಟಿ?
ಹೌದ್ರಲ್ಲ? ಆದ್ರೂ ಅವ ಇಲ್ಲೇ ಬರಾಕತ್ಯಾನು ಅಂತ ಮಂದಿ ಮಾತಾಡಕತ್ತೈತಿ.
ಹಾ,
ನಾವು ಸಟ್ ಬಿಟ್ಟಿವಿ ಅಂದ್ರ ಅವ ನಮ್ಮ ತಲೆ ಮೇಲೆ ಮೆಣಸಿನಕಾಯಿ ಹರಿದು ಹೋಗಿ ಬಿಡ್ತಾನ ಅವ. ಅದಕ್ಕಾಗಿ ಒಂದಿಟ್ಟು ನಾವು ಒಟ್ಟು ವಿಚಾರ ಇರ್ಬೇಕ್ರಲ್ಲ.
ಹೆಂಗ
ಹ್ಞೂನ್ರಿ.
ಆ ಮಗ ಎಲ್ಲಿದಾನೋ ಏನದಾನಂತ ಪತ್ತ ತೆಗೆದು ನಿನ್ ಜವಾಬ್ದಾರಿ.
ಏ ಆಯ್ತ್ರಿ.
ಒಂದ್ ವೇಳೆ ಪತ್ತ ತೆಗದಿ ನೀ ನನ್ನ ಕೈಯಾಗ ಉಳ್ಕೋತಿ, ಇಲ್ಲಾಂದ್ರ ನೋಡಿಲ್ಲ
ಏನ್ರಿ
ಜಂತಿ ಮನಿಗೆ ಹೆಣ ಜೋತಾಡ್ಲಾರ್ದ ಬಾದಿನ ಆಗ್ಯಾವು.
ಅಂದ್ರ
ಆ ಮೆಟ್ಟಾಕ ನೀರ್ ಬೇಕಾಕತ್, ಹುಷಾರಿರ್ಲೇ.
ಅಂದ್ರ ಹಗ್ಗ ತಂದ ಇಟ್ಟಾರಿ ಅಂದಂಗ ಆತ.
ಈ ಗೌಡಿಗೆ ಯಾರಾದ್ರೂ ಎದುರಾಗಿ ಮಾತಾಡಿದ್ರೆ ಸಾಕು ಬರೇ, ಅವರನ್ನು ಅಲ್ಲಿ ಹೂತ್ ಹಾಕಿ ಬಿಡ್ತಾರೆ ಈ ಶಿವಪುತ್ರ ಗೌಡ.
ಬರೋಬ್ಬರಿ ಐತ್ರಿ.
ಹಾ,
ನೀವೇನು ಕಾಳಜಿನ ಮಾಡಕ್ ಹೋಗ್ಬ್ಯಾಡ್ರಿ. ಅವನು ಮೇಟಿಗೆ ಎಲ್ಲಿ ಹಚ್ಚಬೇಕು ಅಲ್ಲೇ ಹಚ್ತೇನ್ರಿ, ನಿಮ್ಮನ್ನು ಎಲ್ಲಿಗೆ ಹಚ್ಚಬೇಕು ಅಲ್ಲಿಗೆ ಹಚ್ತೇನ್ರಿ.
ಏ ಮೊದಲು ಗಡ್ಡೆ ಕಾಸೇ ಬಿಡ.
ನೀವೇನು ಕಾಳಜಿ ಮಾಡಕ್ ಹೋಗ್ಬ್ಯಾಡ್ರಿ. ನೀವು ಮನೆ ಕಡೆ ನಡ್ರಿ, ನಾ ಹಿಂಗ ಸುತ್ತಾಸಿ ಊರಾಗ ಏನೇನ ನಡ್ದೈತಿ ಕೇಳ್ಕೊಂಡು ಬಂದ್ ಬಿಡ್ತೇನ್ರಿ.
ಹಾ ಹಾ, ಓಕೆ.
ಏ ನಾನ ಆಗ ಹೋಗಿ ಬಿಡ್ತೇನೆ ಗಾಪ್ರಿ ಒಂದಿಟ, ಯಾಕಂದ್ರೆ ಫೋನ್ ಮಾಡಾಕತೈತಿ ಮಂದಿರಿ ಬಡ್ಡಿ ಉಸಿರಿಗೆ ನಾಟ ಹೋಗಿ ಬರ್ತೇನ್ರಿ.
ನಾನು ಅರ್ಧ ಮುರ್ಧ ಬಡ್ಡಿ ನೀನ ತಿಂದಾಗಲ್ಲ ಚಿಲ್ಲಿ ನಮ್ಮನೆಲ್ಲ ನೀ.
ಹಾಕಿ ತುಂಬೇಕಲ್ಲ ರೀ.
ಹೌದ, ಹೊಟ್ಟೆ ತುಂಬಿಸಿ ನಮ್ಮನೆ ಬರ್ಸಿ ಮತ್ತದ ಇರ್ಲೆ.
ಹ್ಞೂ ರೀ.
ಹೋ, ನಿನ್ನ ಕಾಯಕ ನೀ ನೋಡ್ಕೋ.
ಹಾ ಆಯ್ತ್ರಿ, ನಾಟ ಹೋಗಿ ಬರ್ತೇನ್ರಿ.
ಸತ್ಯವೆಂಬ ಕೆರೆಯೊಳಗೆ, ನಿತ್ಯವೆಂಬ ನೀರಿನೊಳಗೆ ನಿತ್ಯ ಮಾನವರ ಮೊಸಳೆಯಂತೆ ಈಜುತ್ತಾರೆ ಈ ಊರ ಜನರು. ಇಲ್ಲಿ ನನ್ನದೇ ನ್ಯಾಯ, ನನ್ನದೇ ಅಧಿಕಾರ, ನನ್ನ ಮಾತೇ ಈ ಊರ ಜನರಿಗೆ ವೇದವಾಕ್ಯ. ಇಲ್ಲಿ ಶಿವಪುತ್ರ ಗೌಡನಿಗೆ ಈ ಬೇರೆ ಬಿಸಿ ಹೆಸರು ಬಿಡೋಕು ಯೋಚನೆ ಮಾಡಬೇಕು ಈ ಊರ ಜನರು. ಚಾವಂಟೆಗೆ ಭಯಪಡಲಿಕ್ಕೆ ಅಲ್ಲ ಟಪ್ಪಾಕ ಗಲ್ಲಿಲಿ ತಿರುಗಕ್ಕೆ ಕಾಂಜಿ ಪಿಂಜಿ ಗುಂಡಾನ ಕೊಡಕನ ಅನ್ಕನವರ ಗೌಡ. ಆಹಾ, ಶಿವಪುತ್ರ ಗೌಡ భయం నాకాదు రాచాలకి చూసే సావే భయపడాలి. ಎನ್ನ ಮುಂದ 20, 30, 40 సచ్చిన తర్వాత పోతా. ಇದೇ ಇದೆ ಈ ಶಿವಪುತ್ರ ಗೌಡನ ಮೂಲ ತತ್ವ ಸಿದ್ಧಾಂತ. ಇದು ಈ ಶಿವಪುತ್ರ ಗೌಡನ ಗತ್ತು ಗಾಂಭೀರ್ಯ.